ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my mother's YouTube channel. ಇವತ್ತು ನಾವು ಊರಿಗೆ ಬಂದಿದ್ದೀವಿ. ನಮ್ಮ ತಾತನ ಮಾತಾಡ್ಸೋಣ ಬನ್ನಿ. ನಮ್ಮ ದೊಡ್ಡಮ್ಮ, ಅಜ್ಜಿ ಎಲ್ಲರೂ ಕೆಳಗಡೆ ಇದ್ದಾರೆ. ನಮ್ಮ ಅಣ್ಣ ಇಲ್ಲಿದ್ದಾನೆ. ಸೊ ಏನೋ ಮಾತಾಡ್ತಿದ್ದಾನೆ, ನಾವು ಕೆಳಗೆ ಹೋಗೋಣ ಬನ್ನಿ. ಬನ್ನಿ, ಕೆಳಗೆ ಹೋಗೋಣ. ಇಲ್ಲಿ ನಮ್ಮ ತಾತ, ಇಲ್ಲಿ ನಮ್ಮ ಅಜ್ಜಿ ಮಲಗಿದ್ದಾರೆ. ಆಮೇಲೆ ಮಾತಾಡ್ಸೋಣ ಬನ್ನಿ. ಅಲ್ಲಿ ತಕ wait and watch.
So hi ಎಲ್ರಿಗೂ, ನಾನು ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನ್ನ ಮಗಳು ಮಾಡಿರೋ ವಿಡಿಯೋ ಇದು ಫುಲ್ಲು. ನಾನು ಊರಿಗೆ ಹೋಗೋಕ್ಕಾಗಲಿಲ್ಲ, ಅವಳು ಹೋಗಿದ್ಲು ಊರಿಗೆ ನಮ್ಮ ಅಕ್ಕನ ಜೊತೆ. ಸೊ ಅಲ್ಲಿ ತೋಟದ ಪೂಜೆ ಇಟ್ಕೊಂಡಿದ್ರು ಅವರು, ಹಂಗಾಗಿ ಹೋಗಿದ್ರು. ನಾವು ಹೋಗೋಕ್ಕಾಗಿರಲಿಲ್ಲ. ಹಂಗಾಗಿ ಒಂದೆರಡು ವಿಡಿಯೋ ಮಾಡ್ಕೊಬಾ ಅಂತ ಹೇಳಿ ಕಳಿಸಿದ್ದೆ, ಮಾಡಿದಾಳೆ ಊರ್ದು. ನಮ್ಮ ಅಕ್ಕನ ಮಗ ವಿಳೆದೆಲೆ ಕೇಳ್ತಾ ಇದ್ದಾನೆ, ಪೂಜೆಗೆ ಬೇಕಲ್ಲ. ಸೊ ನಮ್ಮಪ್ಪ ಬಂದು ಕಾಯಿನ ಸುಲಿತಾ ಇದ್ದಾರೆ.
ನಮ್ಗೆ ಅವೆಲ್ಲ ಬರಲ್ಲ ವಿಡಿಯೋ ಮಾಡಕ್ಕೆ.
ದೊಡ್ಡ ದೊಡ್ಡ ಅಲ್ಲಿ ಕೆಳಗೆಲ್ಲ ಕೊಯ್ಕ.
ಕೊಯ್ತೀನದ.
ಆ ಮೇಲಿದು ಬಗ್ಸನ್ ಕೊಯ್ಕೊಳಲ್ಲ.
ಏನ ಬಗ್ಸ್ಕೊಂಡೆಲ್ಲ ಕೊಯ್ಬೇಕಂತೆ.
ಅವನಿಗೆ ನೀಟಾಗಿ ವೀಳ್ಯದೆಲೆ ಎಲ್ಲ ನೀಟಾಗಿ ಕೊಯ್ಕೊಳಪ್ಪ, ಬಲ್ತಿರೋದು ಅಂತ ನಮ್ಮಪ್ಪ ಹೇಳ್ತಾ ಇದ್ದಾರೆ ಅವನಿಗೆ. ಸೊ ಅವನು ಆಯಿತು ಮಾಡ್ತೀನಿ ಅಂತ ಹೇಳ್ತಾ ಮಾಡ್ತಾ ಇದ್ದಾನೆ.
ಹೇ ತೋ ತೋ ತೋ.
ಚಾಕುನಲ್ಲಿ ಕಟ್ ಮಾಡ್ಕೊಂಡು. ನನ್ನ ಮಗಳು ಅವನದೇ ವಿಡಿಯೋ ತೆಗಿತಾ ಇರೋದಕ್ಕೆ ಅವನಿಗೆ ನನ್ನೇ ತೆಗಿಬೇಡ ಅಂತ ಹೇಳ್ತಾ ಇದ್ದಾನೆ. ಸೊ ನಮ್ಮಪ್ಪ ಬಂದು ಒಂದು ಟೂ ಇಯರ್ಸ್ ಬ್ಯಾಕು ಈ ಥರ ಇದ್ದರು. ಈಗ ಎರಡು ವರ್ಷಕ್ಕೆ ಇಷ್ಟೊಂದು ಈ ಥರ ಆಗಿದ್ರು. ಈ ವಿಡಿಯೋದಲ್ಲಿ ನಾನು ನೋಡಿಬಿಟ್ಟು ನನಗೆ ಒಂಥರ ಬೇಜಾರಾಗೋಯ್ತು, ಎಷ್ಟು ಹೆಂಗಾಗಿದ್ದವ್ರು ಎಷ್ಟು ಬೇಗ ಈ ಥರ ಡಲ್ ಆಗಿಬಿಟ್ಟಿದಾರಲ್ಲ ಅಂತ. ಸೊ ಅದನ್ನು ನೋಡಿ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು ನನಗೆ. ಅದರ್ವೈಸ್ ಟೂ ಇಯರ್ಸ್ಗೆ ಇಷ್ಟೊಂದು ಒಬ್ಬ ವ್ಯಕ್ತಿಲಿ ಚೇಂಜಸ್ ಆಗುತ್ತೆ ಅಂತ ಅಂದ್ಕೊಳೋದೇ ಕಷ್ಟ ಅನ್ನಿಸ್ತಿದೆ. ಅಷ್ಟೊಂದು ಬದಲಾಗ್ಬಿಟ್ಟಿದ್ದಾರೆ ನಮ್ಮಪ್ಪ.
Guys, ಈಗ ನಮ್ಮ ಅಜ್ಜಿ ತಾತನ ಮಾತಾಡ್ಸ್ಕೊ ಬರೋಣ ಬನ್ನಿ. ಅಜ್ಜಿ,
ಏನವ? ಏನೇ?
ಏನು ಮಾಡ್ತಿದೀಯಾ?
ಏನು ಮಾಡೋಣ ನೋಡಿಲ್ಲ, ಈರುಳ್ಳಿ ಸುರಿತೀನಿ.
ಇಲ್ಲಿ ನಮ್ಮ ದೊಡ್ಡಮ್ಮ ಇದ್ರೆ, ಇಲ್ಲಿ ನಮ್ಮ ಅಜ್ಜಿ ಇದ್ದಾರೆ. ಏನು ಮಾಡ್ತಿದೀಯಾ? ಏನು ಮಾಡ್ತಿದೀಯಾ? ಟೀ ಕಾಯಿಸ್ಕೊಂತಿದೀಯಾ? ಹ್ಞೂ, ನನಗೆ ನೂರು ರೂಪಾಯಿ ಇಲ್ಲ ಇಲ್ಲ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಈ ಮೂರಲ್ಲಿ ಆದರೂ ಒಂದು ಕೊಟ್ಬಿಡು. ಯಾವ್ದು ಬೇಕು? ಯಾತ್ ಅಲ್ಲ, ಯಾತ್ ಕೊಡ್ತೀಯಾ? ಮೂರಲ್ಲಿ ಮುಟ್ಟು. ಮುನ್ನೂರು, ಮುನ್ನೂರು ಕೊಡು, ಮುನ್ನೂರು ಕೊಡು. ಈಗ ನಮ್ಮ ತಾತ ಮುನ್ನೂರು ಕೊಡ್ತಾರೆ. ಹೋಗ್ಬೇಕಾದ್ರೆ ನೂರು, ಈಗ ಮುನ್ನೂರು, ಇಲ್ಲಾಂದ್ರೆ ಹೋಗ್ಬೇಕಾದ್ರೆ ನಾನ್ನೂರು, ಇಷ್ಟು ಕೊಡ್ತಾರೆ.
ಗಾಡಿ ಬಿಟ್ಬಿಟ್ಟು.
ನಾನು ಅವತ್ತು ಅಕ್ಕಿ ಕಾಸಿಗೆ
ಒಳ್ಳೆ ಅಡಿಕೆ ಆಗ್ತು ಅಂತ ಇದೆಯಾ? ನಾನೇನೋ ಟೀ ಮಾಡ್ತಾಯಿದ್ಯಾ ಅನ್ಕೊಂಡು.
ಇಲ್ಲಿ ಒಡ್ಕೊಂಡೈತಿ.
ನಮ್ಮ ಅಜ್ಜಿ ಏನೋ ಈರುಳ್ಳಿ ಕಟ್ ಮಾಡ್ತವ್ರೆ.
ನಿಮ್ದು ಹೆಂಗೆ?
ಏಂತಕ್ಕೆ
ಅಡುಗೆ ಮಾಡೋಕ್ಕೆ ಏನು ಮಾಡೋಕ್ಕೆ?
ಇಷ್ಟು ಈರುಳ್ಳಿನ ಅಷ್ಟು
ಹ್ಞೂ
ಏನ್ ನೀವು ಇಬ್ರೇ ನೀವು ಅವ್ವ ಮಕ್ಳು ಅನ್ಕಂಡಿಯ?
ಸಾರು ಪಲ್ಯ ಕಷ್ಟ.
ಸಾರು ಪಲ್ಯಕ್ಕೆ ಇವೆಲ್ಲ ಕಟ್ ಮಾಡ್ತಾರೆ. ಈಗ ಇಲ್ಲಿ ಸುಡಿ ಸುಲಿತಿದ್ದಾರೆ ಇವರು, ಇವರು ಕಟ್ ಮಾಡ್ತಿದ್ದಾರೆ, ಇವ್ರು ಸುಲಿತಿದ್ದಾರೆ ಈ ಥರ.
ತೂಲ್ದಿಡೋದು ಬೆಳಗ್ಗೆ ಹೆಚ್ಚಿಗೆ ಅಷ್ಟು ಬೇಕಾಗಲ್ಲ.
ಈಗ ನಮ್ಮ ತಾತ ಎಲ್ಲಿಗೋ ಹೋದ್ರು, ಬನ್ನಿ ಹೋಗೋಣ. ಅವ್ನು ನಮ್ಮ ಅಣ್ಣ
ತಕ್ಕ ಬೇಗ ತೋರಣ ಕಟ್ಟೋಣ.
ನೋಡಿ. ನಮ್ಮ ತಾತ ಬಟ್ಟೆ ಒಣಹಾಕಿದ್ನೆಲ್ಲ ಎತ್ಕೊಂತವ್ರೆ, ಮಕ ತೊಳ್ಕೊಂಡು ಮಕ ಒರೆಸ್ಕೊಳಕ್ಕೆ. ತಾತ ಹೇಳು, ಕೊಡ್ಬೇಕು ನೀನು, ಕೊಡು ಅನ್ ಕೊಡ್ತೀನಿ ಅಂತ ಹೇಳು.
ಯಾ ಐ ಮಾತಾಡಿ. ಹ್ಞೂ ಹ್ಞೂ ಕೊಡ್ತೀನಿ.
ಮುನ್ನ ಅದೇನೋ ಬಿಲ್ ಪತ್ರ ತಗೊಬರ್ಬೇಕಂತ ಹೇಳ್ತವ್ರೆ. ತರ್ತೀನಿ ತಡಿ ತರ್ತೀನಿ ತಡಿ ಅಂತ ಆಗ್ಲಿಂದ ಟೈಮ್ ವೇಸ್ಟ್ ಮಾಡ್ತವ್ರೆ ನಮ್ಮ ತಾತ. ಯಾಕಂದರೆ ನನಗೆ ಮುನ್ನೂರು ರೂಪಾಯಿ ರೆಡಿ ಮಾಡಬೇಕಲ್ಲ ಅದಕ್ಕೆ. ಇದು ನಮ್ಮ ಅಜ್ಜಿ ಏನೋ ಮಾಡ್ತವ್ರೆ, ತು ಆಗ ಹೇಳ್ದೆ ಈರುಳ್ಳಿ ಕಟ್ ಮಾಡ್ತವ್ರೆ ಅಂತ. ಅಜ್ಜಿ ನಿಂಗೆ ಯಾವ ಕಲರ್ ಇಷ್ಟ?
ಏನು
ಕಲರ್ ನಿಂಗೆ ಯಾವ ಬಣ್ಣ ಇಷ್ಟ?
ಎಲ್ಲ ಬಣ್ಣ ಏನು ಕೂಗೆ ಯಾಕೆ?
ಅದೇ ಯಾವ ಬಣ್ಣ ಹೇಳಿರಿಗೆ ಏನ್ ಕೊಡಿಸ್ತೀಯ, ಯಾವ ಬಣ್ಣದ್ದು ಅವಾಗ ನಾನು ಹೇಳ್ತೀನಿ. ಸೀರೆ ಕೊಡ್ಸಿದ್ರೆ ಕಲರ್ ಬೇರೆ ಇರುತ್ತೆ, ಡ್ರೆಸ್ ಕೊಡ್ಸಿದ್ರೆ ಕಲರ್ ಬೇರೆ ಇರುತ್ತೆ, ಚಪ್ಪಲಿ ಕೇಳ
ತಾತ ನಂಗೆ ಹೇಳ್ತು, ನಾನು ಕೊಡಿಸ್ತೀನಿ ಅಜ್ಜಿಗೆ ಸೀರೆವಾ ಮ್ಯಾಚಿಂಗ್ ಮ್ಯಾಚಿಂಗ್, ಕೇಳು ಕಲರ್ ಯಾವ ಕಲರ್ ಇಷ್ಟ ಅಂತ. ಅದಕ್ಕೆ ಹೇಳಜ್ಜಿಗೆ ಯಾವ ಕಲರ್ ಇಷ್ಟ?
ಹಂಗಾರೆ ನಮ್ಮ ಬಂಪರ್ ಹೊಡೆದಿತ್ತು ಕಣೆ ಹಂಗಾರೆ ಅಜ್ಜಿ.
ಹ್ಞೂ
ಅಜ್ಜನ ಚಡ್ಡಿ ಕಲರ್ನೇ ಸಾಂಬಾರು. ಅಜ್ಜಿ ತರೋದಾದ್ರೆ ಅದೇ ತರೋದು.
ನಮ್ಮ ಅಜ್ಜಿ ಜೋಕ್ ಮಾಡ್ತವ್ರೆ, ಹೇಳ್ದೆ ತಾನೆ ನಮ್ಮ ಅಜ್ಜಿ ಜೋಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಖತ್ತಾಗಿರುತ್ತೆ ಅಂತ.
ನೀರು ಕೊಡೋದು.
ನಮ್ಮ ಅಜ್ಜಿ ಫ್ರೆಂಡ್ ಬಂದವ್ರೆ, ಊರಿಂದ ಆಚೆ
ಸೌತೆಕಾಯಿ ತಿಂದೆ.
ಎಳೀತೇನ
ಇರೋದು. ನಮ್ಮಮ್ಮ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ತಾತ
ಅಕ್ಷಿ ತಂದ್ರೆ ಅದನ್ನ
ಅಭಿಷೇಕಕ್ಕೆ ತಂದೆ
ಆಗ್ಲಿಂದ ಏನೋ ಮಾತಾಡ್ತವ್ರೆ ಇಲ್ಲಿ.
ತಿನ್ನು ಕುಡಿಯೋ.
ಎಲ್ಲಾರು ಇಲ್ಲಿ ಅವು ಅವ್ವ ಗಾಡಿ ತಾನೇ ಬಂದೆ ನೀನು.
ಯಾರು ಹೊತ್ಕೊಂಬರಾರೆ ಅವ್ರಿಗೆ.
ಮತ್ತು ಇಲ್ಲಿ ನಮ್ಮ ಅಣ್ಣ ಅವನೇ
ದೇವರ ಸರಿ ಅವ್ರಿಗೆ ಬರ್ತಾರೆ ಬೇಕಾದ್ರೆ.
ಅದೇ ಚೆನ್ನಾಗಿದೆ ಪಿಕ್ಚರ್.
ತೋರಣ ಕಟ್ಟೋಕ್ಕೆ ಏನೇನೋ ಮಾಡ್ತಾವನೆ.
ದಪ್ಪ ಇರ್ತವೆ ಎಳ್ನೀರು.
ಮತ್ತೆ ಇಷ್ಟು ಆಗ್ತೈತೆ. ಆಮೇಲೆ ಮುಂದಕ್ಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ.
ನಮ್ಮನೇಲಿ ಹೆಂಗ್ ಗೊತ್ತಾ ಬೇರೆ.
ಗೈಸ್, ಈಗ ಊಟ ಮಾಡೋ ಮಾಡೋದು ಏನೇನು ಮಾಡಿದ್ವಿ ಅಂತ ತೋರ್ಸೋದೇ ಮರ್ತೋದೆ. ಮತ್ತು ಅಲ್ಲಿ ತೋರಿಸ್ತೀನಿ ಅಂದಿದ್ದೆ ಎಲ್ಲರನ್ನೂ ಕರೆಯೋಕ್ಕೋದಾಗ, ಅದಕ್ಕೂ ಮರ್ತೋದೆ.
ಹ್ಞೂ
ಹೋಗಿ ಅಲ್ಲೇ ಒನ್ ಅವರ್ ಅಲ್ಲೇ ಕೂತಿದ್ದಕ್ಕೆ ಮರ್ತೇ ಹೋಯ್ತು.
ನಾಳೆ ತೋಟಕ್ಕೆ ಹೋಗ್ತಿಲ್ಲ ಅವತ್ತು ತಗೊಂಡೋಗು ನಾಳೆ ಯಾಕೋ.
ನಾಳೆ ತಾಟ್ ತೋಟಕ್ಕೆ ಹೋದಾಗ ಕರ್ ತೊಗೊಂಡೋಗು ವಿಡಿಯೋ ಮಾಡು ಅಂತ ನಮ್ಮ ಅಜ್ಜಿ ಹೇಳ್ತವ್ರೆ. ಹಂಗೆ ಮಾಡೋಣ. ಈಗ ಊಟ ಆಯಿತು. ಈಗ ಹಾಸಿಗೆ ಎಲ್ಲ ರೆಡಿ ಮಾಡೋಕ್ಕೆ, ಅಂದರೆ ಮಲ್ಕೊಳಕ್ಕೆ ಹಾಸಿಗೆ ರೆಡಿ ಮಾಡ್ಕೊತಿದ್ದೀವಿ. ಒಳಗಡೆ ಏನಾಗೈತೆ ಅಂತ ನೋಡೋಣ ಬನ್ನಿ.
ಅಲ್ಲಿ ಯಾರು ಮಾಡ್ತಾ ಇಲ್ಲ ಹೋಗು.
ಇನ್ಯಾರೂ ಮಾಡ್ತಾ ಇಲ್ಲ ಅಲ್ಲಿ ರೆಡಿ, ಎಲ್ಲ ಟಿ ವಿ ನೋಡ್ತವ್ರೆ. ಇವನ್ ಇವನ್ ಟಿ ವಿ ನೋಡ್ತವನೆ, ಇವನ್ ಕಾಯಿ ತುರಿತಿದ್ದಾನೆ. ಅಲ್ಲಿ ಟಿ ವಿ ನಡೀತೈತೆ. ನಾನು ಅಜ್ಜಿ ಆಚೆ ಕಡೆ ಇದ್ದೀವಿ. ನಾನು ಅಜ್ಜಿ ಆಚೆ ಕಡೆ ಇದ್ದೀವಿ.
ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ತಂಪು ಗಾಳೀಲಿ ಚೆನ್ನಾಗಿರುತ್ತೆ ಅಂತ ಬಂದಿದ್ದೀವಿ. ಮತ್ತೆ ನಾಳೆ ಬೆಳಗ್ಗೆ ಎದ್ದು ಮಾಡೋಣ ಬನ್ನಿ ಗಾಯ್ಸ್. ಬಾಯ್, ಅಲ್ಲಿ ತನಕ ವೈಟ್ ಆ್ಯಂಡ್ ವಾಚ್.
ಪ್ರೀತ್ಯರ್ಥಂ ಹಿರೇಕಲ್ಲು ಬೆಟ್ಟದ ಏನು ಜೈನ ಹೆಸರು?
ಪ್ರೀತ್ಯರ್ಥಂ ಹಿರೇಕಲ್ಲು ಬೆಟ್ಟದ ಸಿದ್ದೇಶ್ವರ ಸಿದ್ದೇಶ್ವರ ಸ್ವಾಮಿನಃ ಪ್ರೀತ್ಯರ್ಥಂ ಗ್ರಾಮಸ್ಯ ಸಮಸ್ತ ದೇವತಾ ಪ್ರೀತ್ಯರ್ಥಂ ಮಮ ಕುಟುಂಬವರ್ಗಸ್ಯ ಮಮ ಬಂಧುವರ್ಗಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ
ಸಿದ್ದೇಶ್ವರ ಸ್ವಾಮಿನಃ ಪ್ರೀತ್ಯರ್ಥಂ ಗ್ರಾಮಸ್ಯ ಸಮಸ್ತ ದೇವತಾ ಪ್ರೀತ್ಯರ್ಥಂ ಮಮ ಕುಟುಂಬವರ್ಗಸ್ಯ ಮಮ ಬಂಧುವರ್ಗಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಫಲ ಪುರುಷಾರ್ಥ ಚತುರ್ಥ ಫಲ ಪುರುಷಾರ್ಥ ಆದಿದೈವಿಕ ಆದಿಭೌತಿಕ ಆಧ್ಯಾತ್ಮಿಕ ತಾಪತ್ರಯ ನಿವಾರಣಾರ್ಥ ನವನವ ಜನಿತ ನವಗ್ರಹ ಸರ್ವದೋಷ ನಿವಾರಣಾರ್ಥ ಮಮ ಜನ್ಮ ನಕ್ಷತ್ರೆ ಜನ್ಮರಾಶಿ ಜನ್ಮಲಗ್ನೆ ಜನ್ಮವಾಸರೆ ಅಕ್ಷರ ಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರು.
ಫಲ ಪುರುಷಾರ್ಥ ಚತುರ್ಥ ಫಲ ಪುರುಷಾರ್ಥ ಆದಿದೈವಿಕ ಆದಿಭೌತಿಕ ಆಧ್ಯಾತ್ಮಿಕ ತಾಪತ್ರಯ ನಿವಾರಣಾರ್ಥಂ ನವನವ ಜನಿತ ನವಗ್ರಹ ಸರ್ವದೋಷ ನಿವಾರಣಾರ್ಥಂ ಮಮ ಜನ್ಮನಕ್ಷತ್ರ ಜನ್ಮರಾಶಿ ಜನ್ಮಲಗ್ನೆ ಜನ್ಮ
ವಾಗರ್ತಾವಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗದಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ.
ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ.
ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷತ ಕುರ್ಯಾದ್ಗಂಠಾವರಂ ಭಕ್ತ್ಯಾ ದೇವತಾಪಾನದಾಸನಂ ಇತಿ ಘಂಟಾನಾದಂ ಕೃತ್ವಾ ಓಂ.
ಗಮನಾರ್ಥಂ ರಕ್ಷಸ ಕುರ್ಯಾದಂತಹ.
ಸೊ ಈಗ ತೋಟದ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮನೇಲಿ ಮೊದಲು ರುದ್ರಾಭಿಷೇಕ ಮಾಡಿ ಪೂಜೆ ಎಲ್ಲ ಮಾಡಿ ಆಮೇಲೆ ತೋಟಕ್ಕೆ ಹೋಗಿ ಅದೇ ಅಡುಗೆ ಎಲ್ಲ ಮಾಡಿಕೊಂಡು ಎಡೆ ತೊಗೊಂಡು ಹೋಗಿ ಮಾಡೋದು. ಯಾವಾಗಲೂ ಸಂಪ್ರದಾಯ ಇರಲ್ಲ ಇದು, ರುದ್ರಾಭಿಷೇಕ ಮಾಡಿಸೋದೇನಿರಲ್ಲ. ಮನೇಲೇ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಅಲ್ಲಿಗೆ ಹೋಗಿ ತೋಟದಲ್ಲಿ ಪೂಜೆ ಮಾಡ್ಕೊಬರೋದಷ್ಟೇ ಇರುತ್ತೆ. ಬಟ್ ಈ ಸಲ ಯಾಕೆ ಈ ಥರ ರುದ್ರಾಭಿಷೇಕ ಇಟ್ಕೊಂಡಿದ್ದಾರೆ ಅಂದರೆ, ಅದು ಏನೋ ಕಲ್ಲು ಹಾಕಿಸ್ತಾರಂತೆ ಅಲ್ಲಿ ಹಳ್ಳಿ ಕಡೆ ಎಲ್ಲ ತೋಟದಲ್ಲಿ ನಾಲ್ಕು ಮೂಲೆಗೆ ಏನೋ ಕಲ್ಲು ಹಾಕಿಸ್ತಾರಂತೆ, ಅದನ್ನ ಹಂಗೆ ಹಾಕಬಾರ್ದಂತೆ, ಈ ರೀತಿ ಎಲ್ಲ ಪೂಜೆ ಮಾಡಿ ಆಮೇಲೆ ಹಾಕಬೇಕು ಅನ್ನೋದು ಏನೋ ಪದ್ಧತಿ ಇದೆ. ಸೊ ಹಂಗಾಗಿ ಇದನ್ನು ಮಾಡಿಸ್ತಾ ಇದ್ದೀವಿ ಅಂತ ಹೇಳಿದ್ಲು ನಮ್ಮಕ್ಕ. ನಮಗೂ ಕರೆದಿದ್ಲು, ಬಟ್ ನಮಗೆ ಅದೇ ದಿನವೇ ನಮ್ಮ ಹಸ್ಬೆಂಡ್ ಊರಿಗೆ ಹೋಗೋ ಅನಿವಾರ್ಯತೆ ಇತ್ತು, ಹೋಗಲೇಬೇಕಿತ್ತು ನಾನು. ಸೊ ಹಂಗಾಗಿ ನಾನು ಮಗಳನ್ನ ಕಳಿಸಿದ್ದೆ. ಇಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಅವರು ತೋಟಕ್ಕೆ ಹೋಗಿ ಎಲ್ಲ ಮುಗಿಸ್ಕೊ ಬರ್ತಾರೆ. ಸೊ ನಮ್ಮಪ್ಪ ನಮ್ಮಮ್ಮ ಇಬ್ಬರೂ ಬೇಗನೆ ಇದಾಗ್ಬಿಟ್ಟಿದ್ದಾರೆ, ಅಷ್ಟು ಏಜ್ ಆಗಿರೋ ಥರ ಅನ್ನಿಸ್ತಿದೆ, ಅಷ್ಟು ಒಂಥರ ಇವರು ಏಜ್ ಅವರು ಬೇರೆಯವ್ರನ್ನ ನೋಡಿದ್ರೆ ಎಷ್ಟು ಹೆಂಗಾಗಿದ್ದಾರೆ, ಇವ್ರಿಗೆ ಯಾಕೆ ಇಷ್ಟು ಬೇಗ ಈ ಥರ ಒಂಥರ ಫೇಸಲ್ಲಿ ತುಂಬ ಡಲ್ನೆಸ್ ಇದೆ, ಆ್ಯಕ್ಟಿವ್ ಇಲ್ಲ. ನಮ್ಮ ಅಮ್ಮಗೆ ಬೇರೆ ಹಲ್ಲು ನೋವು ಇರೋದ್ರಿಂದ ಒಂದು ಕೆಲವೊಂದು ಹಲ್ಲು ಉದ್ರೋಗಿದೆ. ಈಗ ಅವ್ರಿಗೆ ಶುಗರ್ ಇರೋದ್ರಿಂದ ಹೊಸ್ದಾಗಿ ಹಲ್ಲು ಕಟ್ಸೋಕ್ಕಾಗಲ್ಲ. ಅವರು ತಿಂದಿರನೇ ಅರ್ಧ ಆ ರೀತಿ ಆಗಿದ್ದಾರೆ ಅಂತ ಅನಿಸುತ್ತೆ. ನೋಡಿ ಇಲ್ಲಿ ಕಲ್ಲು ಪೂಜೆ ಮಾಡ್ತಿದ್ದಾರೆ. ಇದನ್ನು ತೊಗೊಂಡೋಗಿ ಅಲ್ಲಿ ತೋಟದಲ್ಲಿ ನೆಡಬೇಕು, ಈ ಥರ ಪೂಜೆ ಮಾಡ್ಕೊಂಡು ತೊಗೊಂಡೋಗ್ಬೇಕಂತೆ. ಸೊ ಹಂಗಾಗಿ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ವರ್ಷದಿಂದ ಇದೆಲ್ಲ ಏನಿರಲ್ವಂತೆ, ಮನೇಲಿ ಹಂಗೆ ನಾವೇ ಅಡುಗೆ ಮಾಡಿ ಪೂಜೆ ಮಾಡಿಬಿಟ್ಟು ತೋಟಕ್ಕೆ ಹೋಗಿ ಮಾಡ್ಕೊಂಬರ್ಬೋದು ವರ್ಷ ವರ್ಷ ಅಂತ ಹೇಳ್ತಿದ್ಲು ನಮ್ಮಕ್ಕ. ಸೊ ನಮ್ಮ ಕಡೆ ನಾವು ಲಿಂಗಾಯತ್ಸ್ ಆಗಿರೋದ್ರಿಂದ ರುದ್ರಾಭಿಷೇಕ ನಮಗೆ ಶ್ರೇಷ್ಠ ಜಾಸ್ತಿ. ಸೊ ಹಂಗಾಗಿ ನಾವು ಕೆಲವೊಂದು ಆಲ್ಮೋಸ್ಟ್ ಎಲ್ಲ ಪೂಜೆಗಳಿಗೂ ಇದನ್ನು ಮಾಡಿಸ್ತಾರೆ ನಮ್ಮ ಮನೆ ಕಡೆ. ನಮ್ಮ ಮನೇಲೂ ಒಂದು ಹೋದ ಸಲ ಪೂಜೆ ಮಾಡಿಸಿದ್ದು ಅದು ರುದ್ರಾಭಿಷೇಕದ್ದೇನೆ ಮಾಡಿಸಿದ್ವಿ ನಾವು. ಸೊ ಹಂಗಾಗಿ ಇವರು ಈ ಕಲ್ಲು ನೆಡ್ಸೋಕ್ಕೋಸ್ಕರ ಇದನ್ನು ಇಟ್ಕೊಂಡಿದ್ದಾರೆ ಅಷ್ಟೇ, ಇನ್ನು ವರ್ಷ ವರ್ಷ ಏನಿರಲ್ಲ. ಸೊ ನಾನು ನಮ್ಮ ಅಮ್ಮನ ಬಗ್ಗೆ ಹೇಳ್ತಿದ್ನಲ್ಲ, ಅಷ್ಟು ಬೇಗ ಅವ್ರು ಅವ್ರಿಗಿಂತ ಏಜ್ ಆಗಿರೋರು ಇದ್ದಾರೆ, ಅವರೆಲ್ಲ ಚೆನ್ನಾಗೇ ಇದ್ದಾರೆ ಆ್ಯಕ್ಟಿವ್ ಆಗಿ. ಅಂದರೆ ನಮ್ಮಮ್ಮ ಆ್ಯಕ್ಟಿವ್ ಆಗೇ ಇದ್ದಾರೆ, ಡಲ್ ಏನಿಲ್ಲ. ಬಟ್ ಅವರು ಫೇಸು, ನಮ್ಮಪ್ಪ ಅಮ್ಮ ಫೇಸು ತುಂಬ ಡಲ್ ಆಗಿದೆ. ಒಂಥರ ಬೇಗ ಏನೋ ಇಷ್ಟು ಬೇಗ ಇಷ್ಟೊಂದು ಏಜ್ ಆಗೋಯ್ತು ಅವ್ರಿಗೆ ಅನ್ನೋ ಥರ ಫೀಲ್ ಆಗೋ ಥರ ಇದೆ. ಸೊ ಅವ್ರ ಏಜಿಗೆ ಅವರು ಇರೋದು not okay ನನಗೆ ಅನಿಸಿದ ಮಟ್ಟಿಗೆ. ಅವರಿನ್ನೂ ಚೆನ್ನಾಗಿ ಮೇಂಟೈನ್ ಮಾಡ್ಬೋದಿತ್ತು. ಅವರು ಊಟ ಮಾಡ್ದಿರಾ ಸರಿಯಾಗಿ. ನಮ್ಮಪ್ಪ ತುಂಬ ಬಿಸಿಲಲ್ಲಿ ತಿರುಗ್ತಾರೆ, ಅವ್ರಿಗೆ ಮನೇಲಿ ಇರೋದು ಅಂದರೆ ಆಗಲ್ಲ, ಜಾಸ್ತಿ ಓಡಾಟ ಜಾಸ್ತಿ ಓಡಾಡ್ತಾ ಇರಬೇಕು. ಟೂ ವೀಲರ್ ಬೇರೆ ಕೊಟ್ಬಿಟ್ಟಿದ್ದಾಳೆ ನಮ್ಮಕ್ಕ, ಒಂದು ರಿಪೇರಿ ಆಗಿತ್ತು, ಇನ್ನೊಂದು ಮನೇಲಿ ಇದ್ದಿದ್ದನ್ನ ಕೊಟ್ಟು ಕಳಿಸ್ಬಿಟ್ಟಿದ್ದಾಳೆ. ಪೆಟ್ರೋಲ್ ಹಾಕ್ಸು ಓಡಾಡು ಅಷ್ಟೇ ಅವ್ರದ್ದು. ಸೊ ಅದು ಬೇರೆಯವ್ರ ಥರ ನಡಿ ಗಂಡ ಹೆಂಡ್ತಿ ಅಲ್ಲೋಗಿ ಬರೋಣ ಇಲ್ಲೋಗಿ ಬರೋಣ ಅದನ್ನು ಮಾಡಲ್ಲ ನಮ್ಮಪ್ಪ. ಒಬ್ಬೊಬ್ಬರೇ ಹೋಗ್ತಿರ್ತಾರೆ ಬಿಸಿಲಲ್ಲಿ, ಸುಮ್ಮನೆ ತಿರ್ಕೊಂಡು ಬರ್ತಾ ಇರ್ತಾರೆ. ಹಂಗಾಗಿ ಅವ್ರು ಅಷ್ಟೊಂದು ಡಲ್ಲಾಗಿರೋದು. ಎಷ್ಟು ಚೆನ್ನಾಗಿದ್ರು ಗೊತ್ತಾ ಗೈಸ್, ನಮ್ಮಪ್ಪಂಗೆ ಎಲ್ಲ ರೇಗ್ಸೋರು, ನಿಮಗೆ ಮೂರು ಜನ ಹೆಣ್ಮಕ್ಳಾಗಿದ್ರು ಈಗಲೂ ನಿನಗೆ ಒಂದು ಸ್ವಲ್ಪ ಹೇರ್ ಡ್ರೈ ಎಲ್ಲ ಹಚ್ಬಿಟ್ಟು ನೀಟಾಗಿ ಇನ್ಶರ್ಟ್ ಎಲ್ಲ ಮಾಡಿ ಕಳ್ಸಿದ್ರೆ ಮದುವೆ ಗಂಡು ಥರ ಕಾಣಿಸ್ತೀಯ ಅಂತ ಈ ಥರ ಎಲ್ಲ ರೇಗ್ಸೋರು ನಮ್ಮ ರಿಲೇಷನ್ಸಲ್ಲಿ ಊರಲ್ಲಿ ಎಲ್ಲ. ಸೊ ಹಂಗಿದ್ದವರು ಈಗ ಹಿಂಗೆ ಇಷ್ಟೊಂದು ಅವರು ಹೆಲ್ತಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಆಗಿದೆ ಅಂದರೆ ನಂಬೋಕ್ಕೆ ಆಗ್ತಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಒಂದು ಏಜ್ ದಾಟ್ತಾ ದಾಟ್ತಾ ನಾವು ಒಂದು ಟೈಮಲ್ಲಿ ಅದೇ ರೀತಿ ಆಗಲೇಬೇಕು. ಈಗ ಅವರು ನೆಕ್ಸ್ಟ್ ನಾವು ಅಷ್ಟೇ, ನೆಕ್ಸ್ಟ್ ಮುಂದಿನ ಫ್ಯೂಚರಲ್ಲಿ ನಮ್ಮ ಮಕ್ಕಳಾಗಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಾವು ತಂದೆ ತಾಯಿನ ಒಂದು ನೋಡ್ಕೊಂಬಂದಿರ್ತೀವಲ್ಲ, ಅದು ಸಡನ್ನಾಗಿ ನಮಗೆ ಮಕ್ಕಳಾದವ್ರಿಗೆ ತುಂಬ ಫೀಲ್ ಆಗುತ್ತಷ್ಟೇ ಅದು.
ಇನ್ನು ನಮ್ಮ ತಂದೆದು ಹೇಳಬೇಕು ಅಂದರೆ, ನಮ್ಮ ಅಕ್ಕ ಅಷ್ಟೊಂದು ಬನಿಯನ್ನು ತಂದು ಕೊಟ್ಟಿದ್ದಾಳೆ. ನಾನು ವಿಡಿಯೋದಲ್ಲೇ ನೋಡಿದ್ದು. ಅರ್ಧೋಗಿರೋ ಬನೀನ್ ಹಾಕ್ಕೊಂಡಿದ್ದಾರೆ ನನ್ನ ಮಗಳು ವಿಡಿಯೋ ಮಾಡಬೇಕಾದ್ರೆ. ಎಷ್ಟು ಬನೀದಿದೆ ಗೊತ್ತಾ ಗೈಸ್? ಅವರು ಯಾವುದನ್ನು ಯೂಸ್ ಮಾಡಲ್ಲ, ಅರ್ಧೋಗಿರೋದೇ ಹಾಕೋತಾರೆ. ಎಷ್ಟು ನಮ್ಮ ಅಕ್ಕನೂ ಬೈತಾಳೆ, ನಾನು ಬೈತೀನಿ, ಅರ್ಧೋ ಒಂದು ಸ್ವಲ್ಪ ಅರ್ಧೋಯ್ತಾ ಬಿಸಾಕು, ಏನು ಕಡಿಮೆ ಇಲ್ಲ ನಿನಗೆ ಕೊಡಿಸ್ತೀವಿ ಅಂತ. ಸೊ ಈ ಸಲ ಈಗ ಬರ್ತಾಯಿದ್ದಾರೆ ನಮ್ಮ ಮನೆಗೆ ಇನ್ನೊಂದು ತ್ರೀ ಟೂ ಡೇಸ್ ಬಿಟ್ಟು. ಸೊ ಬಂದಾಗ ಕೇಳಿ, ಇಲ್ಲ ಅಂದರೆ ಹೊಸದು ಒಂದು ಡಜನ್ ಕೊಟ್ಟು ಕಳಿಸ್ಬೇಕು. ಎಷ್ಟು ಕೊಡಿಸಿದ್ರು ಅವರು ಹರಿದೋಗಿರೋದು ಬಿಟ್ಟು ಹಾಕೋದಿಲ್ಲ. ಅದು ಫುಲ್ ಹರಿದು ಎಲ್ಲ ಆದಮೇಲೆ ಅದನ್ನು ತೆಗ್ದು ಬಿಸಾಕೋದು. ಒಂಚೂರು ಹರಿದೋಗಿದ ತಕ್ಷಣ ತೆಗ್ದಾಕಿ ಹೊಸದು ಹಾಕ್ಕೊಳಲ್ಲ ಅವರು. ಸೊ ಏನು ಮಾಡೋಕ್ಕಾಗಲ್ಲ, ಅವರ ಈಗಿನ ಜನ್ರೇಷನ್ನೇ ಆಗಿರುತ್ತೆ, ವೇಸ್ಟ್ ಮಾಡಲ್ಲ ಏನೂ ಜಾಸ್ತಿ. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ನಮ್ಮ ಊರಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಅಂತ ಕೇಳ್ಕೊತೀನಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಕಮೆಂಟ್ ಕೂಡ ಮಾಡಿ. ಮತ್ತು ತುಂಬ ಜನ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಲ್ಲ, ಮಾಡಿ ಅಂತ ಕೇಳ್ಕೊತೀನಿ. ನೀವು ಸಪೋರ್ಟ್ ಮಾಡಿದಷ್ಟು ನಾವು ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಅಷ್ಟೇ ಗೈಸ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you very much guys.